ಅದೇ ಸರ್ ಓ ಶ್ರೀ ಶಿವಾಲಾಲ್ ಮಹಾರಾಜ್ ಕಿ ಶ್ರೀ ದುರ್ಗಾದೇವಿ ಮಾಯಾಲ್ಕಿ ಬಿಜಾಪುರ ನಗರದ ವಾರ್ಡ್ ನಂಬರ್ ನಾಲ್ಕರಲ್ಲಿ ಬರುವಂತ ಶಿವಾಲಾಲ್ ನಗರ್ ತಾಂಡಕ್ಕೆ ಸುಮಾರು ತಮಗೆಲ್ಲರಿಗೂ ಗೊತ್ತಿರಬಹುದು ಇದು ನಗರ ವ್ಯಾಪ್ತಿಯಲ್ಲಿ ಬರುವಂತ ತಾಂಡ ನಗರಸಭೆಗೆ ಸಂಬಂಧ ಪಡುವಂತ ಮಹಾನಗರ ಪಾಲಿಕೆಗೆ ಸಂಬಂಧಪಡುವಂತ ತಾಂಡ ಹೀಗೆಲ್ಲ ಇದ್ರೂ ಕೂಡ ಬಹುಶಃ ಬಂಜಾರ ಸಮಾಜದ ಜನಾಂಗ ಎಂಬತ್ತು ವರ್ಷಕ್ಕಿಂತ ಪೂರ್ವದಲ್ಲಿ ಅಲ್ಲಿ ವಾಸಿಸುತ್ತಿರುವುದು ಮತ್ತು ತಾಂಡದಲ್ಲಿ ಎರಡೂವರೆ ಸಾವಿರ ಜನಸಂಖ್ಯೆ ಹೊಂದಿದ್ದು ಎರಡು ಸಾವಿರ ಹೋಟೆಲ್ಸ್ ಇದ್ದು ನಾಲ್ಕು ಜಾಸ್ತಿ ವಿದ್ಯಾರ್ಥಿಗಳಿದ್ದು ಬಹುಶಃ ನಿಮ್ಗೆಲ್ಲರಿಗೆ ಗೊತ್ತಿರಬೇಕು ವಿದ್ಯಾರ್ಥಿಗಳು ಬೇರೆ ಬೇರೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಬಸ್ಸಿನ ವ್ಯವಸ್ಥೆ ಬೇಕಾಗತ್ತೆ ಆ ವಿದ್ಯಾರ್ಥಿಗಳಿಗೆ ಬಸ್ ಹೋಗ್ಲಿಕ್ಕೆ ಕೂಡ ಅಲ್ಲಿ ರಸ್ತೆ ಇಲ್ಲದಿರುವಂತಹದ್ದು ಇವತ್ತಿನ ದಿವಸ ತಾಂಡದ ದೊಡ್ಡ ಸಮಸ್ಯೆ ಆಗಿರುವಂತದ್ದು ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು ಚುನಾಯಿತ ಪ್ರತಿನಿಧಿಗಳು ಚುನಾವಣೆ ಬಂದಾಗ ಮಾತ್ರ ನಿಮಗ್ ಅದನ್ ಮಾಡಿಸ್ತೀವ್ರಿ ಇದನ್ ಇದನ್ ಮಾಡಿಸ್ತೀವ್ರಿ ಹಂಗ ಮಾಡಿಸ್ತಿವ್ರಿ ಗೋಳ್ ಗುಮ್ಮಟಿ ಕಟ್ಟಸ್ತಿವ್ರು ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದು ಬಹಳಷ್ಟು ಇದೆ ಬಹುಶಃ ತಮ್ಗೆಲ್ಲರಿಗೂ ಗೊತ್ತಿದೆ ಆಶ್ವಾಸ ಕೊಡುದು ಬೇರೆ ಕೆಲಸ ಮಾಡುದು ಬೇರೆ ವಿಜಾಪುರ್ ನಗರದಲ್ಲಿ ಬರುವಂತ ಶಿವಾಲ್ ನಗರ್ ತಾಂಡಕ್ಕೆ ಒಂದು ರಸ್ತೆ ನಿರ್ಮಾಣ ಮಾಡ್ಲಿಕ್ಕೆ ಆಗದಿರುವಂತ ಅಧಿಕಾರಿಗಳು ಇವತ್ತಿನ ದಿವಸ ಕಣ್ಣು ಮುಚ್ಕೊಂಡು ಕೂತಿರ್ ಒಂದು ವೇಳೆ ನಿಮಗೆಲ್ಲರಿಗೂ ಗೊತ್ತಿರಬೇಕು ಈ ನಮ್ ಬಿಡಿಯಾಗ ಸಂಬಂಧಪಟ್ಟಿರುವಂತದ್ದು ಇವತ್ತಿನ ದಿವಸ ಸರ್ವೆ ನಂಬರ್ ಒಂದ್ ನೂರಕ್ಕೆ ಒಂದು ಎರಡು ಮೂರು ಒಟ್ಟು ವಿಸ್ತೀರ್ಣ ಅದಕ್ಕೆ ಒಂದು ಎಕರೆ ಇದೆ ಇದು ಭೂ ಪರಿವರ್ತನೆ ಮಾಡಿಸಿಕೊಂಡಿದ್ದು ಇದೆ ಅದಕ್ಕೆ ಆ ಇದರಿಂದ ಒಂಬತ್ತು ಮೀಟರ್ ರಸ್ತೆ ನಮ್ ಮೇನ್ ರಸ್ತೆಗೆ ಕುಡಿಯುವಂತಹದ್ದು ಇದೆ ಇಷ್ಟೆಲ್ಲ ನಕ್ಷೆಯಲ್ಲಿ ಒಂಬತ್ತು ಮೀಟರ್ ರಸ್ತೆ ಇದ್ರು ಕೂಡ ರಸ್ತೆ ಏನಕ್ಕೆ ತೆಗೆದುಕೊಡ್ತಾ ಇಲ್ಲ ವಿದ್ಯಾರ್ಥಿಗಳು ಯಾರು ಪರಿಶೀಲಿಸಬೇಕು ಅಲ್ಲಿ ಒಂದು ಚುನಾಯಿತ ಪ್ರತಿನಿಧಿ ಕೆಲಸ ಮಾಡಬೇಕು ಇಲ್ಲ ಅಧಿಕಾರಿಗಳು ಬರಬೇಕು ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಶಾಂತ ರೀತಿಯಾಗಿ ಇವತ್ತಿನ ದಿವಸ ಹೋರಾಟ ಮಾಡ್ತಾ ಇದ್ದೀವಿ ಒಂದು ವೇಳೆ ತಾಂಡಕ್ಕೆ ಒಂಬತ್ತು ಮೀಟರ್ ರಸ್ತೆ ಅದು ನಕ್ಷೆಯಲ್ಲಿ ಇರುವಂತದ್ದು ನಾವೇನು ಇವತ್ತಿನ ದಿವಸ ಬೇರೆಯವ್ರ ಆಸ್ತಿ ಕಬಳಿಕೆ ಮಾಡ್ಕೊಂಡ್ ಕೊಡ್ರಿ ಬೇರೆ ಅವ್ರ ಇದನ್ನ ಮಾಡ್ಕೊಂಡು ಕೊಡ್ರಿ ಅಂತ ಕೇಳ್ತಾ ಇಲ್ಲ ನಮ್ದು ಹಕ್ಕಿದೆ ನಾವಲ್ಲಿ ವಾಸಿಸ್ತಾ ಇದ್ದೀವಿ ಅಯ್ಯೋ ಇವತ್ತಿನ ದಿವಸ ಸ್ವತಂತ್ರ ಭಾರತದಲ್ಲಿ ನಮಗೂ ಸ್ವಾತಂತ್ರ್ಯ ಇದೆ ಮಕ್ಕಳಿಗೆ ಬಡ ಜನರಿಗೆ ಬಂಜಾರ ಸಮಾಜಕ್ಕೆ ಒಂದು ರಸ್ತೆ ಕೊಡೋಕ್ಕಾಗೋದಿಲ್ಲ ಅಂದ್ರೆ ಎಂತ ನಾಚಿಕೆಡತ್ತನ ಇವತ್ತಿನ ದಿವಸ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ ಅದಕ್ಕಾಗಿ ಇವತ್ತಿನ ದಿವಸ ನಾವು ಇವತ್ತಿನ ನಾವು ಕೇಳ್ಕೊಳ್ಳೋದು ಒಂದೇ ಮಾನ್ಯ ನಗರ ಶಾಸಕರು ಇವತ್ತಿನ ದಿವಸ ಬಿಜಾಪುರ ನಗರವನ್ನೇ ಬದಲಾವಣೆ ಮಾಡಿ ಇತಿಹಾಸ ನಿರ್ಮಾಣ ಮಾಡಿದವರು ಇವತ್ತಿನ ದಿವಸ ಉಸ್ತುವಾರಿ ಮಂತ್ರಿಗಳು ಇವತ್ತಿನ ಬ ಕರ್ನಾಟಕ ರಾಜ್ಯ ರಾಜ್ಯದ ಭಗೀರಥ ಎಂದೇ ಹೆಸರು ಅದಕ್ಕಾಗಿ ನಾನು ನಗರಸಭೆ ಶಾಸಕರಿಗೆ ಅವರು ಮಾಜಿ ಸಚಿವರು ಕೇಂದ್ರ ಸಚಿವರು ಉಸ್ತುವಾರಿ ಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳಿಗೆ ಇವತ್ತಿನ ದಿವಸ ನಗ ಮಹಾನಗರ ಪಾಲಿಕೆಯ ಪೌರರಿಗೆ ಮತ್ತು ಪೌರಾಯುಕ್ತರಿಗೆ ಪ್ರತಿಯೊಬ್ಬರಿಗೂ ಇವತ್ತಿನ ದಿವಸ ಸಮಾಜದ ಪರವಾಗಿ ಕಳಕಳಿಯಿಂದ ಏನ್ ಕೇಳ್ತಾ ಇದು ಅಂದ್ರೆ ನಾವು ಏನು ಕೇಳ್ತಾ ಇಲ್ಲ ಸ್ವಾಮಿ ನಮ್ಮ ಮನೆ ನಡೆಸ್ತಾ ಅಂತ ಕೇಳ್ತಾ ಇಲ್ಲ ನಮಗ್ ಕಾಯಿಪಲ್ಯ ತಂದು ಕೊಡ್ರಿ ಅಂತ ಕೇಳ್ತಾ ಇಲ್ಲ ನಮ್ದು ಹಕ್ಕಿದೆ ನಮಗೆ ರಸ್ತೆ ಕೊಡಿ ಸ್ವಾಮಿ ನಿಮಗೆ ಕೈ ಮುಗದ್ ಕೇಳ್ಕೊತೀವಿ ಶಾಂತಿಯುತವಾಗಿ ಇವತ್ತಿನ ಒಂದು ಬಂಜಾರ ಸಮಾಜ ಹೋಟೆಲ್ ಹೋಟೆಲ್ಸ್ ಇದ್ದರೂ ಕೂಡ ನಿಮ್ ಜೊತೆ ಇದ್ದಾರೆ ಸ್ವಾತಂತ್ರ್ಯ ಭಾರತದಲ್ಲಿ ಇವತ್ತಿನ ದಿವಸ ನಮ್ಗೆ ಸ್ವಾತಂತ್ರ್ಯ ಸಿಗಬೇಕಾದ್ರೂ ನಿಮ್ ಜೊತೆ ಇದ್ರು ಕಲ್ಲು ಬಂಡೆ ದಿವಸ ನಮ್ ದೇಶಕ್ಕೆ ರಕ್ತವನ್ನು ಕೊಟ್ಟು ಈ ದೇಶ ಕಾಪಾಡುವಂತ ಶಕ್ತಿ ಬಂಜಾರ ಸಮಾಜದಲ್ಲಿ ಇದೆ ಅದೆಲ್ಲ ಮಾಡಿದ್ರು ದಿವಸ ನಿಮಗೆ ಕೇಳ್ತಾ ಇದೀವಿ ಬಸವನಗೌಡ ಸಾಹೇಬ್ರೆ ಇವತ್ತಿನ ದಿವಸ ನಿಮ್ಗೆ ಕಳಕಳಿ ಎಂದು ಕೇಳ್ತಾ ಇದೀವಿ ಎಂ ಬಿ ಪಾಟೀಲ್ ಸಾಹೇಬ್ರೆ ನಿಮ್ಗೂ ಕಳಕಳಿ ಅಂದ್ ಕೇಳ್ತಾ ಇದೀವಿ ಯಾರು ಮುಚ್ಕೊಂಡು ಕೂಡಬೇಡ್ರಿ ಎಲ್ಲರಿಗೂ ಇವತ್ತಿನ ದಿವಸ ಏನ್ ಮನವರಿಕೆ ಆಗಿದೆ ಅಂದ್ರೆ ಇವತ್ತಿನ ದಿವಸ ಎಂ ಎಲ್ ಎಂ ಪಿ ಇವತ್ತಿನ ದಿವಸ ನಗರಸಭೆ ಸದಸ್ಯರು ಯಾರೇ ಇದ್ರು ಕೂಡ ಬರೀ ಹೋಟ್ ಕೇಳಿಕ್ ಬರ್ತಾರ ಅನ್ನೋದು ನಮ್ಮ ಸಮಾಜದ ಮನವರಿಕೆ ಆಗಿದೆ ಯಾಕೆ ಬಂದಿದೆ ಬಂದಿದೆಯಪ್ಪ ಅಂದ್ರೆ ಎಂಬತ್ತು ವರ್ಷ ಆಯ್ತು ಒಂದು ರೋಡ್ ನಿರ್ಮಾಣ ಮಾಡ್ಲಿಕ್ಕೆ ಆಗಿಲ್ಲ ಅದಕ್ಕಾಗಿ ದಯವಿಟ್ಟು ಎಲ್ಲಾ ಚುನಾಯಿತ ಪ್ರತಿನಿಧಿಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಕಳಕಳೆಯಿಂದ ವಿನಂತಿ ಮಾಡ್ಕೊಳ್ತೀವಿ ಏನಪ್ಪಾ ಅಂದ್ರೆ ಸರ್ ನಮಗೊಂದು ರಸ್ತೆ ಕೊಡಿ ನಮ್ಮ ಮಕ್ಕಳಿಗೆ ಎಜುಕೇಶನ್ ಭಾಗ್ಯ ಕೊಡಿ ನಮಗೆ ಈ ಬಡ ಜನರಿಗೆ ವೃದ್ಧರಿಗೆ ತಿರುಗಾಡುವಂತ ಒಂದು ಭಾಗ್ಯ ಕೊಡಿ ಸರ್ ದಯಮಾಡಿ ಇವತ್ತಿನ ದಿವಸ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಾವೆಲ್ಲರೂ ಕರೆ ನೀಡಿ ತಕ್ಷಣದಲ್ಲಿ ಆ ನಮ್ಮ ಶಿವಾಲಗರ್ ತಾಂಡಾಕ್ಕೆ ರಸ್ತೆ ನೀಡ್ತೀರ ಅಂತ ಹೇಳಿ ನಂಬಿ ನಂಬಿಕೆ ಇದೆ ನಮಗೆ ದಿವಸ ಇವತ್ತಿ ಒಂದು ದಿವಸ ಶಾಂತಿಯುತವಾಗಿ ಹೋರಾಟ ಇದೆ ಮುಂಬರುವಂತ ದಿವಸಗಳಲ್ಲಿ ತಾವೇನಾದ್ರೂ ನೆಗ್ಲೆಕ್ಟ್ ಮಾಡಿದ್ರೆ ಚುನಾಯಿ ಚುನಾಯಿತ ಪ್ರತಿನಿಧಿಗೂ ಹೇಳ್ತೀವಿ ಸಂಬಂಧಪಟ್ಟ ಅಧಿಕಾರಿಗೂ ಹೇಳ್ತೀವಿ ನಾವು ಇವತ್ತಿನ ದಿವಸ ರಸ್ತೆ ಬಂದ್ ಅಂತ ಹೇಳಿ ದೊಡ್ಡ ಚಳುವಳಿ ಮಾಡ್ಬೇಕಾಗತ್ತೆ ಅಂತ ಹೇಳಿ ಈ ಮೂಲಕ ಹೇಳ ನಿಮ್ಮ ರಾಜು ಖಂಡ್ ಸರಿ ಸಾಮಾಜಿಕ ಸೇವಕರು ಬಂಜಾರ ಬಸವನ್ ಬಸವನಗೌಡ್ರ ಸಾಹೇಬ್ರ ಜೊತೆ ನಾವು ಮಾತಾಡಕೊಂಡಿವಿ ನಮಗೆ ಆಶ್ವಾಸನೆ ನೀಡಿದ್ದಾರೆ ಆದ್ರೆ ನಮಗೆ ಇವತ್ತಿನ ದಿವಸ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಮಗೆ ಅದು ಪರಿಹಾರ ಮಾಡಿ ಕೆಲಸ ಆಗ್ಬೇಕಂತ ನಾವು ಇವತ್ತು ಶಾಂತಿ ಋತವಾದ ಮೆರವಣಿಗೆ ಇಟ್ಕೊಂಡಿದೀವಿ ಅಷ್ಟೇ ಸರ್